ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಬಡ ರೈತ ವಾಸವಾಗಿದ್ದ. ಅವನ ಬಳಿ ತುಂಬ ವಯಸ್ಸಾದ ಒಂದು ಕತ್ತೆ ಇತ್ತು. ಆ ಕತ್ತೆ ತುಂಬ ಸಣ್ಣಗಿತ್ತು, ನಿಧಾನವಾಗಿ ನಡೆಯುತ್ತಿತ್ತು. ಹಳ್ಳಿಯವರೆಲ್ಲರೂ ಅದನ್ನು ನೋಡಿ ನಗುತ್ತಿದ್ದರು. ಇದು ಯಾವ ಪ್ರಯೋಜನಕ್ಕೂ ಬರಲ್ಲ ಅಂತ ಹೇಳುತ್ತಿದ್ದರು. ಒಂದು ದಿನ ರೈತ ತೀರ್ಮಾನ ಮಾಡಿದ, ಈ ಕತ್ತೆ ವ್ಯರ್ಥ, ಮಾರಿಬಿಡಬೇಕು. ಆದರೆ ಅದಕ್ಕೂ ಮುಂಚೆ ಒಂದು ಭೀಕರ ಮಳೆ ಬಂದಿತು. ಗಾಳಿ, ಮಿಂಚು, ಮಳೆ. ಹಳ್ಳಿ ಸಂಪೂರ್ಣವಾಗಿ ಮುಳುಗಿತು. ಮಕ್ಕಳ ಅಳು, ಜನರ ಕೂಗು. ನದಿಯ ಮೇಲೆ ಇದ್ದ ಸೇತುವೆ ಮುರಿದು ಬಿತ್ತು. ರೈತನ ಮನೆಯ ಹತ್ತಿರದ ನದಿ ತುಂಬಿ ಅಂಗಳಕ್ಕೆ ನೀರು ನುಗ್ಗಿತು. ಅಲ್ಲಿ ಕತ್ತೆ ನಿಂತಿತ್ತು. ಅದ್ಭುತ ಏನು ಅಂದರೆ ಆ ಕತ್ತೆ ಗಾಬರಿಯಾಗಲೇ ಇಲ್ಲ, ಶಾಂತವಾಗಿ ನಿಂತಿತ್ತು. ಅಷ್ಟರಲ್ಲಿ ರೈತನಿಗೆ ಒಂದು ಆಲೋಚನೆ ಬಂತು. ಈ ಕತ್ತೆ ಬಲವಾದದ್ದು, ನಿಧಾನವಾಗಿದ್ದರೂ ಸ್ಥಿರ ಅಂದುಕೊಂಡ. ಅವನು ಆಹಾರದ ಚೀಲಗಳನ್ನು ಕತ್ತೆಯ ಮೇಲೆ ಕಟ್ಟಿದ. ಕತ್ತೆ ನೀರಿಗೆ ಇಳಿಯಿತು. ನಿಧಾನವಾಗಿ, ಹೆಜ್ಜೆ ಹೆಜ್ಜೆಗೂ ನೀರಿನ ಹರಿವು ಬಲವಾಗಿತ್ತು. ಆದರೂ ಕತ್ತೆ ನಿಂತುಕೊಳ್ಳಲಿಲ್ಲ. ಕೊನೆಗೂ ದಡ ತಲುಪಿತು. ಜನರೆಲ್ಲ ಕೂಗಿದರು, ಆಹಾರ ತೆಗೆದುಕೊಂಡರು. ನಂತರ ನೀರು, ಔಷಧಿ, ಹಾಸಿಗೆಗಳು. ಕತ್ತೆ ಮತ್ತೆ ಮತ್ತೆ ತಂದಿತು. ಇಡೀ ದಿನ ಅದು ಕೆಲಸ ಮಾಡಿತು. ಕಾಲುಗಳು ನಡುಗುತ್ತಿದ್ದವು, ಆದರೂ ನಿಲ್ಲಲಿಲ್ಲ. ಸಂಜೆಗೆ ನೀರು ಇಳಿಯಿತು. ಹಳ್ಳಿ ಸುರಕ್ಷಿತವಾಯಿತು. ಅದೇ ಕತ್ತೆ, ಒಮ್ಮೆ ಜನ ನಗುತ್ತಿದ್ದ ಕತ್ತೆ, ಇಂದು ಹಳ್ಳಿಯ ರಕ್ಷಕ. ರೈತ ಅದರ ತಲೆಯ ಮೇಲೆ ಕೈಯಿಟ್ಟು ಕಣ್ಣೀರಿಟ್ಟ. ನಿನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡೆ, ನೀನು ಚಿನ್ನಕ್ಕಿಂತಲೂ ಅಮೂಲ್ಯ ಎಂದ. ಆ ದಿನದಿಂದ ಯಾರೂ ಕತ್ತೆಯನ್ನು ನೋಡಿ ನಗಲಿಲ್ಲ. ಮಕ್ಕಳು ಹುಲ್ಲು ತಿನ್ನಿಸಿದರು, ಹಿರಿಯರು ಬೆನ್ನು ತಟ್ಟಿದರು. ಕತ್ತೆ ಬದಲಾಗಿರಲಿಲ್ಲ, ಅದು ಯಾವಾಗಲೂ ಶಕ್ತಿಯುತವೇ ಇತ್ತು. ಬದಲಾದದ್ದು ಜನರ ದೃಷ್ಟಿ. ಸ್ನೇಹಿತರೆ, ನಾವು ಕೂಡ ಬೇಗ ತೀರ್ಮಾನ ಮಾಡಿಬಿಡುತ್ತೇವೆ. ಹೊರಗೆ ಕಾಣುವುದನ್ನು ನೋಡಿ ಒಳಗಿನ ಶಕ್ತಿಯನ್ನು ಮರೆತು ಬಿಡುತ್ತೇವೆ. ಮಹತ್ವ ಎಂದರೆ ಶಬ್ದವಲ್ಲ, ಶಕ್ತಿ ಎಂದರೆ ವೇಗವಲ್ಲ. ನಿಜವಾದ ಮೌಲ್ಯವನ್ನು ಕ್ರಿಯೆ ತೋರಿಸುತ್ತದೆ. ಯಾರನ್ನೂ ವ್ಯರ್ಥ ಎಂದು ಕರೆಯಬೇಡಿ, ಯಾಕೆಂದರೆ ಕೆಲವೊಮ್ಮೆ ಒಂದು ಕತ್ತೆಯೇ ಎಲ್ಲವನ್ನೂ ಬದಲಾಯಿಸಬಲ್ಲದು. ಈ ಕಥೆಯಿಂದ ಪಾಠ ಸಿಕ್ಕಿದರೆ ಇತರರಿಗೂ ಹಂಚಿಕೊಳ್ಳಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.